ತಾಲೂಕಿನ ಒಂದು ಅವಿಭಾಜ್ಯ ಅಂಗ. ಭೌಗೋಳಿಕವಾಗಿ ಒಂದು ತಾಲೂಕು ರಚನೆ ಆಗಬೇಕಾದಂಥ ಸಂದರ್ಭದಲ್ಲಿ ಒಂದಷ್ಟು ಕ್ರೈಟೇರಿಯಾಗಳು ಇರ್ತವೆ. ಆ ಎಲಿಜಿಬಲ್ ಕ್ರೈಟೇರಿಯಾಗಳಲ್ಲಿ ಭೌಗೋಳಿಕ ವಿಸ್ತರಣೆನೂ ಒಂದು, ಡೆನ್ಸಿಟಿನೂ ಒಂದು ಮೇನ್ ಕ್ರೈಟೇರಿಯಾ ಆಗ್ತದೆ. ಸೊ ಈ ತಾಲೂಕಿನ ಒಂದು ಅವಿಭಾಜ್ಯ ಅಂಗವನ್ನು ಬೇರ್ಪಡಿಸಿ ಬೇರೆ ತಾಲೂಕಿಗೆ ಕೇವಲ ನಮ್ಮ ಆಡಳಿತಾತ್ಮಕವಾಗಿ ತೊಂದರೆ ಆಗ್ತಾ ಇದೆ ಅನ್ನೋ ಒಂದೇ ದೃಷ್ಟಿಯಿಂದ ಸೇರಿಸೋದಿದೆಯಲ್ಲ, ಇದು ನನಗೆ ಗೊತ್ತಿದ್ದಂಗೆ ಇದು ಅಕ್ಷಮ ಅಪರಾಧ. ನನಗೆ ಇವೆಲ್ಲ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ದೇವೆ. ಸರ್ಕಾರ ನಮ್ದಿದೆ ಎಂದು ಮಾತ್ರಕ್ಕೆ ಏನೇ ಏನು ಬೇಕಾದರೂ ಮಾಡ್ಬೋದು ಅಂತೇಳಿ ಹೊರಟಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಇದು ಸದೃಢ ಆಗೋದಿಲ್ಲ, ಇದು ನಿಲ್ಲೋದಿಲ್ಲ ಅನ್ನುವಂಥದ್ದು ನನಗೆ ಬೇರೆ ಬೇರೆ ವಿಚಾರವಂತರು ತಿಳಿಸಿರೋಂಥದ್ದು. ನಮಗೆ ನಾವು ಇವತ್ತು ಸೋತಿದ್ದೇವೆ. ನಮಗೆ ಇದ್ರ ಪರವಾಗಿ ಆಗಲಿ ವಿರುದ್ಧವಾಗಲಿ ಹೋರಾಟ ಮಾಡೋ ಶಕ್ತಿ ಇವತ್ತು ಆಡಳಿತ ನಡೆಸಿರ್ತಕ್ಕಂಥ ಶಾಸಕರುಗಳಿಗೆ, ಇಲ್ಲಿ ಯಾರು ಅದನ್ನು ಅವಲಂಬಿತವಾಗಿ ಯಾರು ಬೆಳೆದು ಬಂದಿದ್ದಾರೆ ಅಂಥವ್ರಿಗೆ ಇರ್ತದೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಆಡಳಿತ ನಡೆಸುವಂಥವ್ರು ನೀವು ಮುಂದೆ ಹೋಗಿ ಇದನ್ನು ರಕ್ಷಣೆ ಮಾಡ್ಕೋಬೇಕು ಅಂದರೆ ನೀವು ಮುಂದೆ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಹಿಂದೆ ಈ ವಿಚಾರವಾಗಿ ನಾವು ಇರ್ತೀವಿ. ಯಾವತ್ತಿಗೂ ಕೂಡ ಈ ಹೋಬಳಿ ನಮ್ಮಲ್ಲೇ ಉಳಿಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆ. ಇವತ್ತು ನಿಮ್ಗೆ ನಡೀತದೆ ಅಂತೇಳಿ ಈ ಹೋಬಳಿನ ತಗೊಂಡೋಗಿ ನೆಲಮಂಗಲ ಸೇರಿಸ್ಕೊಂತೀರಿ ಅಂತ ತಿಳ್ಕೊಳ್ಳಿ. ನಾಳೆ ಡಿಲಿಮಿಟೇಷನ್ ಆದಾಗ ಈ ಹೋಬಳಿನ ಮತ್ತೆ ತಂದು ಮಾಗಡಿ ತಾಲೂಕಿಗೆ ಓಟ್ ಸೇರಿಸಿದಾಗ ನಾಳೆ ಇದೇ ಪ್ರಶ್ನೆ, ಇದೇ ಸಮಸ್ಯೆ ಮತ್ತೆ ಉಲ್ಬಣ ಆಗ್ತದೆ, ಇದು ನಿಲ್ಲೋದಿಲ್ಲ. ಸೊ ಹಾಗಾಗಿ ನೀವೇನಾದರೂ ನಿರ್ಧಾರ ತಗೋಬೇಕಾದ್ರೆ ಒಂದು ತಾಲೂಕಿನ ಹೋಬಳಿಯನ್ನು ವಿಭಜನೆ ಮಾಡಿ ಈ ತಾಲೂಕಿಂದ ಬೇರ್ಪಡಿಸುವಂಥದ್ದು ಅಷ್ಟು ಸುಲಭದ ಮಾತಲ್ಲ ಅನ್ನುವಂಥದ್ದು ನಾನು ಕಡಾಖಂಡಿತವಾಗಲಿ ಅವತ್ತಿಂದನೂ ಹೇಳ್ಕೊಂಡು ಬಂದಿದ್ದೇನೆ. ಈ ಸರ್ಕಾರ ನಡೆಸುವಂಥವ್ರು ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಮಾನ್ಯ ಮಂತ್ರಿಗಳು, ರೆವಿನ್ಯೂ ಮಂತ್ರಿಗಳು ಮಾನ್ಯ ಕೃಷ್ಣ ಬೈರೇಗೌಡರು ಇದನ್ನು ಕೇವಲ ಯಾರ್ದೋ ಒತ್ತಡಕ್ಕೆ ಮಣಿಯದೆ ಈ ತಾಲೂಕಿನ ಭೌಗೋಳಿಕ ವಿಸ್ತೀರ್ಣ, ಈ ತಾಲೂಕಿನ ಗುಣಲಕ್ಷಣಗಳು, ಈ ತಾಲೂಕಿನ ಪರಂಪರೆ, ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಆಡಳಿತಾತ್ಮಕವಾದಂಥ ಸಮಸ್ಯೆಗಳು ಈ ಪಾರದರ್ಶಕವಾಗಿ ಇತ್ತಾ ಇಲ್ವಾ, ಇವೆಲ್ಲವನ್ನು ಕೂಲಂಕುಷವಾಗಿ ಯೋಚನೆ ಮಾಡಿ, ಸೊ ಇದು ಸೈಂಟಿಫಿಕಾ ಅನ್ಸೈಂಟಿಫಿಕಾ ಅಂತೇಳಿ ಯೋಚನೆ ಮಾಡಿ ಇದು ನಿರ್ಧಾರ ತಗೋಬೇಕು ಅನ್ನೋದು ನನ್ನ ಒಂದು ಮನವಿ.
ಸರ್, ಈಗ ನೆಲಮಂಗಲ ನಿಮ್ಮ ಮಾಜಿ ಶಾಸಕರು ಕೂಡ ಸೋಲೂರಿಗೆ ಸೋಲೂರು ನೆಲಮಂಗಲಕ್ಕೆ ಸೇರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಯಾವ ಮಾಜಿ ಶಾಸಕರು ನೋಡಿ, ಅವ್ರವ್ರದ್ದು ಎಕ್ಸಿಸ್ಟೆನ್ಸು ಆ ತಾಲೂಕಿನಲ್ಲಿ ಅವ್ರವ್ರದ್ದು ಎಕ್ಸಿಸ್ಟೆನ್ಸು, ಅದನ್ನು
ನಿಮ್ಮ ಮಾಜಿ ಶಾಸಕರು, ಸಂಸದರು ಕೂಡ ಹೇಳ್ತಾ ಇದ್ದಾರೆ ಸರ್.
ಅವ್ರ ಎಕ್ಸಿಸ್ಟೆನ್ಸಲ್ಲಿ ಅವ್ರು ಮಾತಾಡ್ತಾರೆ. ಸೊ ಅವ್ರಿಗೇನು ಅಂದರೆ ಆಡಳಿತಾತ್ಮಕವಾಗಿ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ. ನಾಳೆ ಇದು ನಾಳೆ ಈ ಥರ ಪ್ರಾಬ್ಲಮ್ ಆದರೆ ನಾಳೆ ಏನು ಪ್ರಶ್ನೆ ಮಾಡ್ತಾರೆ ಅವರು?
ನೀವೇನಾದ್ರು ಬೀದಿಗಿಳಿತೀರಾ ಸರ್? ಅವರು
ನಾವು ಬೀದಿಗಿಳಿದು ಹೋರಾಟ ಮಾಡೋಕ್ಕೆ ನಾವು ಸಿದ್ಧರಿದ್ದೇವೆ. ಯಾರು ಆಡಳಿತ ಇದೆ, ಯಾರು ಇದರಿಂದ ಉಪಯೋಗ ಪಡ್ಕೊಂಡವ್ರೆ, ಫಸ್ಟ್ ಅವ್ರನ್ನ ಬೀದಿಗಿಳಿಸಿ
ಈಗ ಆಕ್ಷೇಪಣೆ ಸಲ್ಲಿಸೋಕ್ಕೆ ಕಾಲಾವಧಿ ಇದೆ ಸರ್, ನೀವೇನಾದರೂ?
ಕಳ್ಸ್ ಕಳ್ಸಿ ಸಲ್ಲಿಸಿದ್ದೀವಿ ಆಕ್ಷೇಪಣೆ.
ಹಾಂ ಸರ್.
ನಾವು ಯಾರ್ಯಾರ ಕೈಲಿ ಸಲ್ಲಿಸ್ಬೇಕು ಸಲ್ಲಿಸಿದ್ದೀವಿ. ಭಾಳಷ್ಟು ಜನ ಇವತ್ತು ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಆಕ್ಷೇಪಣೆಗೆ ಏನು ಉತ್ತರ ಸಿಗ್ತದೆ ಸರ್ಕಾರದಿಂದ ನೋಡೋಣ.
ಅಲ್ಲ, ನೀವು ವೈಯಕ್ತಿಕವಾಗಿ ಏನಾದ್ರು ಕೊಟ್ಟಿದ್ದಾರಂತ ಸರ್ ಆಕ್ಷೇಪಣೆ?
ನಾನು ವೈಯಕ್ತಿಕವಾಗಿ ನಾನು ಕೊಟ್ಟಿಲ್ಲ,
ಮುಂದೆ ಕೊಡ್ತೀರಾ ಸರ್ ಆಕ್ಷೇಪಣೆ?
ಇಲ್ಲ ವೈಯಕ್ತಿಕವಾಗಿ ಕೊಡೋಕೆ ಬರೋದಿಲ್ಲ. ಯಾವ ಸಂಘ ಸಂಸ್ಥೆಗಳಿಂದ ಇದರಿಂದ ಈ ವಿಚಾರದಲ್ಲಿ ಏನು ತೊಂದರೆ ಆಗ್ತಾ ಇದೆ ಅನ್ನೋದು ಆಕ್ಷೇಪಣೆ ಮೂಲ ಉದ್ದೇಶ. ಇಲ್ಲಿನ ತಾಂತ್ರಿಕ ದೋಷಗಳು, ನಮ್ಮ ಭೌ ಭೌಗೋಳಿಕ ವಿಸ್ತೀರ್ಣ ಕಡಿಮೆ ಆಗ್ತದೆ. ನಾವು ಹೇಳಿ ಕೇಳಿ ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿದ ತಾಲೂಕಿದು. ಅದು ನಮಗೆ ವಿಶೇಷ ಅನುದಾನಗಳು ಬರಬೇಕಾದ್ರೆ ಇದರಲ್ಲಿ ಡೆನ್ಸಿಟಿ ನೋಡ್ತಾರೆ, ಇದ್ರ ವಿಸ್ತೀರ್ಣ ನೋಡ್ತಾರೆ, ಇವೆಲ್ಲವನ್ನು ಜನಸಂಖ್ಯೆ ನೋಡ್ತಾರೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಮಗೆ ಅನುದಾನಗಳು ಬರ್ತಿತ್ತು. ಈ ಅನುದಾನವೆಲ್ಲ ಕುಂಠಿತ ಆಗ್ತವೆ, ನಮಗೆ ಮೋಸ ಆಗ್ತಾ ಇದೆ. ಇದರಿಂದ ಸೂಕ್ಷ್ಮವಾಗಿ ಸರ್ಕಾರ ಗಮನ ಹರಿಸ್ಬೇಕು.
ಸೋಲೂರಿನ ಜನಕ್ಕೆ ಏನು ಹೇಳ್ತೀರಾ ಸರ್?
ಸೋಲೂರು ಜನ ಯಾರೂ ಕೂಡ ನಮಗೆ ನಾವು ನೆಲಮಂಗ್ಲಕ್ಕೆ ಹೋಗ್ಬೇಕು ಅಂತಿಲ್ಲ. ಆದರೆ ಅವ್ರಿಗೆ ಪರಿಸ್ಥಿತಿ ಏನಾಗಿದೆ, ನಾವು ಒಂದು ಕಡೆ ಮತ ಕೊಡೋದು, ಮತ ಇಲ್ಲದೆ ಇರೋರ್ ಕಡೆ ಹೋಗಿ ನಾವು ಕೆಲಸ ಕೇಳೋದು, ಈ ಥರದ ಪರಿಸ್ಥಿತಿ ಇದೆ ಅಂತೇಳಿ ನೋಡಿ. ಯಾರೇ ಒಬ್ಬರು ಮತ ತಗೊಳ್ ತಗೊಂಡವರು ಎಮ್ ಎಲ್ ಎ ಆದವ್ರು ಇರ್ಬೋದು, ಎಂ ಪಿ ಆರ್ ಇರ್ಬೋದು. ಇವತ್ತು ಇಡೀ ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿ ಇನ್ನೂರು ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಬಹುಪಾಲು ನೂರ ಎಪ್ಪತ್ತರಿಂದ ನೂರ ಎಂಬತ್ತು ವಿಧಾನಸಭಾ ಕ್ಷೇತ್ರಗಳು ಈ ಥರದ ಸಮಸ್ಯೆ ಇದ್ದಾವೆ. Not only Nelamangala, ಎಲ್ಲ ಕ್ಷೇತ್ರದಲ್ಲೂ. ಉದಾಹರಣೆಗೆ ಹೇಳಬೇಕು ಅಂದರೆ ನಮಗೆ ಇದಿದೆ ಯಾವುದು ಸಕಲೇಶ್ವರ. ಸಕಲೇಶ್ವರ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು ನಾಲ್ಕು ತಾಲೂಕು ಬರ್ತದೆ. ನಾಲ್ಕು ತಾಲೂಕಿನಲ್ಲಿ ಅಲ್ಲಿ ಶಾಸಕರು ಹೋಗಿ ಕೆಲಸ ಮಾಡಬೇಕು. ಒಂದು ಕಡೆ ಹೊಳೆನರಸೀಪುರಕ್ಕೆ ಹೋಗ್ಬೇಕು, ಒಂದು ಕಡೆ ಹಾಸನಕ್ಕೆ ಹೋಗ್ಬೇಕು, ಒಂದು ಕಡೆ ಸಕಲೇಶ್ವರದಲ್ಲಿ ಇರಬೇಕು, ಇನ್ನೊಂದು ಕಡೆ ಆಲ್ದೂರು ತಾಲೂಕು ಹೆಡ್ ಕ್ವಾರ್ಟ್ರು ಅಲ್ಲಿ ಹೋಗ್ಬೇಕು. ಇವ್ ಇವ್ರ ಪರಿಸ್ಥಿತಿ ಏನು? ನಿಮಗೆ ಎರಡು ತಾಲೂಕಿನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಒಬ್ಬ ಎಮ್ ಎಲ್ ಎ ಹೇಳಿದ್ರೆ, ನನ್ನೊಂದು ಹೋಬಳಿಗೋಸ್ಕರ ನಾನು ಯಾಕೆ ಅಲ್ಲಿ ಹೋಗ್ಬೇಕು ಅಂದರೆ ನಾಲ್ಕು ನಾಲ್ಕು ತಾಲೂಕು ಕಚೇರಿಗಳಲ್ಲಿ ಹೋಗಿ ಕೆಲಸ ಮಾಡಿಸೋ ಪರಿಸ್ಥಿತಿ ಏನು? ಹಂಗಾರೆ ಎಲ್ಲ ಒಂದೊಂದು ಹೋಬಳಿನೂ ಒಂದೊಂದು ತಾಲೂಕು ಹಂಚ್ಬಿಡ್ಲಿ ಬಿಡಿ.
ಅದಲ್ಲ, ಅಡ್ಮಿನಿಸ್ಟ್ರೇಷನ್ನೇ ಬೇರೆ, ಕಾನ್ಸ್ಟಿಟ್ಯೂಷನಲ್ ತಾಲೂಕುಗಳಿರ್ತಾವಲ್ಲ ಅವೇ ಬೇರೆ.
Thank you.